ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಪುಷ್ಪಾ ಟು ಸಿನಿಮಾ ನೋಡಿದ ಅಭಿಮಾನಿಗಳು ಹೇಳಿದ್ದೇನು, ಸಂಪೂರ್ಣ ಮಾಹಿತಿ ಇಲ್ಲಿದೆ. ಪುಷ್ಪಾ ಟು ಸಿನಿಮಾ ನೋಡಿ ಆಚೆ ಬಂದ ಅಭಿಮಾನಿಗಳು ಏನಂದ್ರು ಗೊತ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ ಇದು Allu Arjun one man show ಆರ್ಭಟ ಎಂದ ನೆಟ್ಟಿಗರು. ಪುಷ್ಪಾ ಟು ಸಿನಿಮಾ ತೆರೆ ಕಾಣುವ ಮುನ್ನವೇ ನಿರೀಕ್ಷೆಗಳ ಮಹಾಪೂರವನ್ನು ಸೃಷ್ಟಿಸಿತ್ತು. ಅಲ್ಲು ಅರ್ಜುನ್ ಅವರ ಒಂದೊಂದು ಅವತಾರ, ಒಂದೊಂದು ಪೋಸ್ ಕೂಡ ಹೈಪ್ ಕ್ರಿಯೇಟ್ ಮಾಡಿದ್ದು. ಸಿನಿಮಾದ ಟ್ರೇಲರ್ ಬಿಡುಗಡೆಯಾದ ಮೇಲೆ ಸಿನಿಮಾದ ಮೇಲಿದ್ದ ಕ್ರೇಜ್ ಮತ್ತೊಂದು ಹಂತಕ್ಕೆ ಹೋಯಿತು. ಸದ್ಯ ಸಿನಿಮಾ ರಿಲೀಸ್ ಆಗಿದೆ. ಮಧ್ಯರಾತ್ರಿಯಿಂದಲೇ ಅನೇಕ ಕಡೆ ಶೋಗಳನ್ನು ನಡೆಸಲಾಗಿದೆ. ಸಿನಿಮಾ ನೋಡಿ ಆಚೆ ಬಂದ ಅಭಿಮಾನಿ ಫುಲ್ ಖುಷ್ ಆಗಿದ್ದಾನೆ. ಇದು ಅಲ್ಲು ಅರ್ಜುನ್ ಅವರ ಭರ್ಜರಿ ಕಮ್ ಬ್ಯಾಕ್ ಎಂದೇ ಹಾಡಿ ಹೊಗಳುತ್ತಿದ್ದಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿನಿಮಾದ ಬಗ್ಗೆ ಪರ ವಿರೋಧದ ಚರ್ಚೆಗಳು ಹುಟ್ಟಿಕೊಂಡಿವೆ. ಸಿನಿಮಾ ನೋಡಿ ಆಚೆ ಬಂದ ಅಭಿಮಾನಿಗಳು ಸಿನಿಮಾದ ಬಗ್ಗೆ ಒನ್ ಲೈನ್ ರಿವ್ಯೂ ಬರೆಯುತ್ತಿದ್ದಾನೆ. ಇಡೀ ಸಿನಿಮಾವನ್ನೇ ಅಲ್ಲು ಅರ್ಜುನ್ ತಮ್ಮ ರಾ ಹಾಗೂ ಖಡಕ್ ಲುಕ್ ಮತ್ತು ನಟನೆಯೊಂದಿಗೆ ಆಕ್ರಮಿಸಿಕೊಂಡು ಬಿಟ್ಟಿದ್ದಾರೆ. ಇದು ಸುಕುಮಾರ್ ಅವರ ಮತ್ತೊಂದು ಸೂಪರ್ ಹಿಟ್ ಸಿನಿಮಾದ ಸಾಲಿನಲ್ಲಿ ಸೇರಿಕೊಳ್ಳಲಿದೆ ಎಂದು ಅಭಿಮಾನಿಯೊಬ್ಬ ತನ್ನ ಒಂದು ವಾಕ್ಯದ ವಿಮರ್ಶೆಯನ್ನ ಬರೆದಿಟ್ಟಿದ್ದಾರೆ. ಇನ್ನು ಫಹಾದ್ ಫಾಸಿಲ್ ನಟನೆಯ ಬಗ್ಗೆಯೂ ಕೂಡ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಇನ್ನು ತರಣ್ ಆದರ್ಶ್ ಎಂಬುವವರು ಕೂಡ ಸಿನಿಮಾವನ್ನು ಹಾಡಿ ಹೊಗಳಿದ್ದಾರೆ. ಇದೊಂದು ಕಾಡ್ಗಿಚ್ಚಿನಂತಹ ಮನರಂಜನೆ. ಅಲ್ಲು ಅರ್ಜುನ್ ನಟನೆಗೆ ಎಲ್ಲ ಗೌರವ ಹಾಗೂ ಪ್ರಶಸ್ತಿಗಳು ಸಲ್ಲಬೇಕು. ಇವರ ನಟನೆ ಅದ್ಭುತದ ಆಚೆಗೆ ಇದೆ ಎಂದು ಟ್ವೀಟ್ ಮಾಡಿದ್ದಾರೆ. ಇನ್ನು ನಿರ್ದೇಶಕ ಸುಕುಮಾರ್ ಬಗ್ಗೆಯೂ ಹಾಡಿ ಹೊಗಳಿರುವ ತರಣ್ ಆದರ್ಶ್, ಸುಕುಮಾರ್ ಒಬ್ಬ ಮಾಂತ್ರಿಕ, ಬಾಕ್ಸ್ ಆಫೀಸ್ನಲ್ಲಿ ಸದ್ಯದಲ್ಲಿಯೇ ಬಿರುಗಾಳಿ ಏಳುವುದು ನಿಶ್ಚಿತ ಎಂದುಕೊಂಡಿದ್ದಾರೆ. ಇದು ಸಿನಿಮಾ ಮೊದಲಾರ್ಧ ಎವರೇಜ್ಗಿಂತ ಸಾಧಾರಣ ಎನಿಸೋದಕ್ಕಿಂತ ಕೊಂಚ ಉತ್ತಮವಿದೆ. ಎರಡು ಹಾಡುಗಳು ಅದ್ಭುತ. ಇದು ಅಲ್ಲು ಅರ್ಜುನ್ ಅವರ one man show cinema. Cinema ದೀರ್ಘವಾಗಿರುವುದು ಒಂದೇ ಇದರಲ್ಲಿ ಹಿನ್ನಡೆ ಅನಿಸುತ್ತದೆ. ರಶ್ಮಿಕಾ ಮಂದಣ್ಣ ಎಂದಿನಂತೆ ಸೊಬಗು ತುಂಬಿದ್ದಾರೆ. ಫಹದ್ ಫಾಸಿಲ್ ಅವರ ನಟನೆ ಎಲ್ಲರನ್ನೂ ಎಂದಿನಂತೆ ಮಂತ್ರಮುಗ್ಧಗೊಳಿಸುತ್ತದೆ. ಇದೊಂದು ಪಕ್ಕಾ ಕಮರ್ಷಿಯಲ್ ಎಂಟರ್ಟೈನರ್ ಎಂದು ಪುಷ್ಪಾ ಟು ಸಿನಿಮಾವನ್ನು ಹೊಗಳುತ್ತಿದ್ದಾರೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.